ಹ್ಞೂ ಹ್ಞೂ ತಗೋ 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 ತಗೋ. ಇಟ್ಲ ಕೊಡು.
ಹೊಂದು ಹೊಂದು ಅಣ್ಣ ಮಣ್ಣಕ್ಕೆದ್ರು ಮ್ಯಾಪಿಟ ಕೊಟ್ಕ ಓಡ್ಬೇಕು. ಅಯ್ಯ, ಇದು ಇದು ಹೆಂಗೆ ಇದು?
ಇದು 100 ರೂಪಾಯಿ 10 ನೋಡ್ರಿ.
ಏ ಬಂಗಡೆನ ಇದು?
ಹಾಂ,
ಉಲ್ಟಾ ತೋರ್ಸಕ ಮನೆ. ಹ್ಞೂ ಚಲೋ. ಇದು ಮಳ್ಳಿನ?
ಹಾಂ,
ಇದು ಹೆಂಗಿದು?
ಇದು 100 ರೂಪಾಯಿ 10 ತಗೊಂಡ್ರಿ ನಿಮ್ಮ ದಡಪ್ಪ 8 ಅಂದಿದ್ದ ಮಾಡಿ.
ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಈಗ ನಮ್ಮದು ತಿಂಡಿ ಎಲ್ಲ ಆಗಿ ಸುಮಾರಷ್ಟು ಕೆಲಸ ಎಲ್ಲ ಆಯಿತು. ಮತ್ತು ಸೆಕೆ ಅಂದರೆ ಸಿಕ್ಕಾಪಟ್ಟೆ ನೋಡಿ, ಮಳೆ ಬರೋ ಮುನ್ಸೂಚನೆ ಇದ್ದಾಗ ಇದೇ ರೀತಿ ಆಗೋದು, ಮೋಡ ಮೋಡ ಆಗ್ತದೆ ಮತ್ತು ಸಿಕ್ಕಾಪಟ್ಟೆ ಬೆವರು ಬರೋದು, ಸೆಕೆ. ಗೊತ್ತಿಲ್ಲ ಮಳೆ ಬರ್ತದೆ ಅಂತ. ಹಾಗೆ ನಮ್ಮನೇಲಿ ಇವತ್ತಿನ ದಿನ ತೆಂಗಿನಕಾಯಿನ ಎಣ್ಣೆ ಮಾಡಲಿಕ್ಕೆ ತೆಂಗಿನಕಾಯಿನ ಒಡೆದಿದ್ದೀವಿ. ಹಾಗೆ ಬಿಸಿಲು ಒಣಗಿಸಿ ಜನವರಿಯಲ್ಲಿ ಒಂದು ಸರಿ ಕೊಯ್ಲು ಮಾಡಿದಾಗ ಒಂದು ಸ್ವಲ್ಪ ಮಾಡಿದ್ವಿ, ಅದಷ್ಟು ಸಾಲೋದಿಲ್ಲ. ಹಾಗೆ ಮತ್ತೊಂದು ಸರಿ ಮಾಡಬೇಕಿತ್ತು, ಹಾಗಾಗಿ ಇವತ್ತಿನ ದಿನ ಮಾಡಿದ್ದೀವಿ. ಮಳೆ ಏನು ಮಾಡ್ತದೆ ಅಂತ ಗೊತ್ತಿಲ್ಲ. ಈಗ ನಮ್ಮದು ಬೆಳಿಗ್ಗೆ ತಿಂಡಿ ಆದ ನಂತರ ತೆಂಗಿನಕಾಯಿನೆಲ್ಲ ಒಡೆದು ಬಿಸಿಲಲ್ಲಿ ಒಣಗಿಸಾಯಿತು. ಇನ್ನು ಒಣಗಬೇಕು ಅದೊಂದು ವಾರ ಹೀಗೆ. ಮತ್ತು ಈಗ ಸಿಕ್ಕಾಪಟ್ಟೆ ಬಿಸಿಲಿರ್ತದೆ, ಮೋಡ ಇಲ್ಲ ಅಂತಂದ್ಬಿಟ್ರೆ ಬೇಗ ಒಣಗಿಬಿಡ್ತದೆ. ಅಂದರೆ ಬಿಸಿಲು ಪವರ್ಫುಲ್ ಇರ್ತದೆ ನೋಡಿ ಈಗ. ಹಾಗಾಗಿ ನೋಡಬೇಕು ಏನಾಗ್ತದೆ ಅಂತ. ಒಣಗಿಸಿದ್ದೀವಿ, ಮಳೆ ಬರೋದಿಲ್ವೇನ ಅಂತ ಅಂದ್ಕೊಂಡು. ನೋಡೋಣ ಫ್ರೆಂಡ್ಸ್ ಏನಾಗ್ತದೆ ಅಂತ ಅಂದ್ಬಿಟ್ಟು. ಇಲ್ಲಿ ದೇವಸ್ಥಾನದ ಹತ್ರ ಫುಲ್ ಬಿಸಿಲು ಇರ್ತದಲ್ಲ, ಹಾಗಾಗಿ ಇಲ್ಲಿ ನೋಡಿ ಆ ಜಾಗದಲ್ಲಿ ಬಿಳಿಯಾಗಿ ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ, ಅಲ್ಲೇನೆ ಒಣಗ್ತಾ ಇರೋದು ತೆಂಗಿನಕಾಯಿ.
ನೋಡಿ, ತೋಟಕ್ಕೆಲ್ಲ ಚಟನೆಲ್ಲ ಹಾಕಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು 6 ಗಂಟೆ ಹೀಗೇನೆ ಮೆಷಿನನ್ನು ಚಾಲು ಮಾಡಿಬಿಡ್ತೀವಿ. 11 ಗಂಟೆ ಅಷ್ಟೊತ್ತಿಗೆಲ್ಲ ಮಷಿನನ್ನು ಆಫ್ ಮಾಡಿಬಿಡೋದು. ಆಮೇಲೆ ಫುಲ್ ಬಿಸಿಲಾಗ್ಬಿಡ್ತದಲ್ಲ ಅಂತಂದ್ಬಿಟ್ಟು ಆಫ್ ಮಾಡೋದು. ಇವಾಗೆಲ್ಲ ಅರ್ಥ ಉಂಟು.
ಹ್ಞೂ ಹ್ಞೂ ತಗೋ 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 ತಗೋ. ಇಲ್ಲ ಕೊಡು. ಹಾಂ, ಮತ್ತೆ ಹೋಗದೆ ಮುಟ್ಟಿ ಒಳಗೆ ಗುಂಡಿ ಬಿದ್ದೋಗುದು.
ಅಯ್ಯೋ, ಬದಿಗದಿಯಲ್ಲ.
ಅದು ಹಿಡ್ಕ ಧೂಳ ಪಡೆ.
ಹಾಂ.
ಬ್ಯಾಗ್ ತಕ, ಬ್ಯಾಗ್ ತಕ, ಬಿದ್ದಾಯ್ತದ ಅದು. ಧೂಳ ಪಡಿನೇ.
ಎಂತದು?
ಧೂಳ ಪಡೆ ಕೆಳ ಕೆಡ್ಕ ಹಂಗೆ.
ಬೇಡವಾ, ಹಂಗೆ ಇರಲಿ.
ಧೂಳ ಪಡೆ.
ಎಲ್ಲೋಯ್ತು? ಧೂಳ ಪುಡಿ ಅಲ್ಲ.
ಧೂಳ ಪಡಿನೇ.
ಧೂಳ ಪುಡಿ ಅಲ್ಲ, ಎಂತದೇನು ಹೊಡಿಬೇಡ ಮತ್ತೆ.
ತಡಿ ತಡಿಯದದು.
ನೋಡ್ಕೊಂಬ ಎಂತದು.
ತಡಿಯ.
ಧೂಳ ಪುಡಿ ಅಲ್ವ ಅದು?
ಮರವು.
ಅಲ್ಲ ಬಾ, ಧೂಳ ಪಡೆ.
ಧೂಳ ಪುಡಿ ಅಲ್ವ?
ಧೂಳ ಪಡಿನದು. ಸರ್ಪನ್ ಮರಿ ಮಗಲ.
ಹಾಂ.
ಹ್ಞೂ.
ಹೌದಾ?
ಹೌದು.
ಹಾಂ.
ಸರ್ಪನ್ ಮರಿ ಕಣ ಆಯ್ತದೆ ಅಲ್ಲ.
ಹಾಂ, ಅದಕ್ಕೆ ಹೇಳಿ ಹೊಡಿಬೇಡ ಅಂತೇಳಿ. ಅದನ್ನ ಅಲ್ಲಿ ಕುಣಿಸೋದೆಲ್ಲ ನೋಡ್ತೀರಿ.
ಹಾಂ, ಸರ್ಪನ್ ಮರಿ ಕಣ ಆಯ್ತದೆ ಅಲ್ಲನೇ.
ಹಂಗಂತ ಗೊತ್ತಿಲ್ಲ. ಹೊಂದತಿಯೇ?
ಹೌದು.
ಅದು ನೆಡೋ ಸ್ಟೈಲೇ ಗೊತ್ತಾಯ್ತದೆ.
ಹಾಂ.
ಹರೋ ಸ್ಟೈಲಾಗಿ. ಇಟ್ಟು ಸಣ್ಣ ಮರಿ ನೋಡಲ್ಲ.
ಹೌದು. ಹ್ಞೂ, ಅಷ್ಟು ಸಣ್ಣ ಮರಿಯಾರು ಗುನ್ನಿ ಕಂಡು ಕೂಡಲೇ ಅಡಿ ಹತ್ತದ ನೋಡು.
ಅದೇ.
ನೀರು ಕುಡುಕೇನು?
ಹ್ಞೂ.
ನೀರು ಕುಡುಕೆ.
ಹ್ಞೂ, ಅದು ಎಂತ ಆಗೋದಿಲ್ಲ.
ಮದ್ದಿಗಿದ್ದು ಬಿಟ್ಟದೇನು?
ಶಿ, ಹೊಳಿಲೆಂತ ಹೊಳಿಲೆಲ್ಲ ಇರ್ತದೆ ಅದು, ಅಲ್ಲೆಲ್ಲ ಹೊಟ್ಟೆಲಿ ಹೊಕ್ಕುತು.
ಬಿತ್ತು.
ಹೊಟ್ಟೆಲಿ ಹೋಗ್ತು ತಮ್ಮ.
ನೋಡ.
ಇದ್ರಾಗ ಹೋಯ್ತದಿಲ್ಲ ಅದು.
ಹಾಂ.
ತಲೆ ಎತ್ಕೊಂಡು.
ಹಾಂ.
ನೋಡಿ.
ಏಯ್.
ನೋಡ ನೋಡ.
ಅತ್ಲ ಮಾಡ, ಕಿತ್ಲೆ ಬರ್ಬಿಡ, ಅತ್ಲ ಮಾಡತ್ತೆ.
ಅದಾದ ಅಲ್ಲಿ ಹೊಕ್ಕೊಂಡ್ರೆ ಕಾಂಬುದಿಲ್ಲ, ಎಲ್ಲ ಹೋಯ್ತದೆ ಹೇಳಿ. ಭಾಗದಂಗೆ ಬಾಗಿಲು ಹೊಂದ್ವಣ.
ಅಲ್ಲ, ಹುಕ್ಕು ನೋಡ್ತದ ನೋಡು.
ಹಾಂ, ಹೊಕ್ಕಂತಲ್ಲ.
ಹಾಂ.
ಬಿಟ್ಟಿದೆ.
ಅಲ್ಲೆಲ್ಲ ಹೊಟ್ಟೆ ಹೋಗ್ತು.
ಹೊಂದು ಹೊಂದು ಅಣ್ಣ ಮಣ್ಣಕ್ಕೆದ್ರು ಮ್ಯಾ ಪಿಠ ಕೊಟ್ಕ ಓಡ್ಬೇಕಾಗೋದು.
ಒಕ್ಕುದಿಲ್ಲ, ಮಂಡಿ ಬದಿ ಕೊಟ್ಟು ಹಾಕ್ಸ್ಬೇಡ.
ತಾಕ್ಸ್ಬಿಡು ಅದಕ್ಕೆ. ಅದು ಮಂಡಿಯಲ್ಲಿ ಒಳಗೆ ತೆಕ್ಕೆ ತಿಂಡಿ ಕಾಣುತ್ತೆ.
ಹ್ಞೂ.
ಹಿಂಗೆ ದುಡ್ಲ.
ಹ್ಞೂ.
ಅದು ಹಾಗೆ ಹರಿತಿರ್ಬೇಕಾದ್ರೆ ಕೊಟ್ರೆ ಐತಿತ್ತು ಅಲ್ಲ.
ಇಲ್ಲ ತಮ್ಮ.
ಮ್ಯಾನ್ ಬಗ್ಗೆ ಇಲ್ಲಿ ಹೊಂದುದದು.
ಹ್ಞೂ.
ಗೋಡಿ ತೊಟ್ಟು, ಗೋಡಿ ತೊಟ್ಟು, ಜಪ್ಪು ಗೋಡಿಯ. ಹಂಗೆ ಮಾಡಬೇಡ್ದದು. ನೀ ತೋರ್ಸ್ ಗೀರ್ಸ್ ನನ್ನ ಮೈ ಮನ ಒಗೆದು ಬಿಡುವೆ.
ಇಲ್ಲಿ ಕೊಡು, ಅಲ್ಲಿ ಆಚೆ ಬದಿ ಕೊಡು.
ತಡೆ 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 ತಡೆ, ವೇಟ್ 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 ವೇಟ್, ಬಿಡು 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 ಬಿಡು.
ಹಾಂ, ಈಗಲ್ಲಿ ಕೊಡು.
ಈಗ ಸಸಾರ ಆಯ್ತದ ಬಿಡು.
ಹಾಂ, ಈಗಲ್ಲಿ ಕೊಡು.
ಮತ್ತೆ ಮುಂದೆ ಕೊಡೆ.
ಮುಂದೆ ಮುಂದೆ ಕೊಡು. ಹಾಂ.
ಎಲ್ಲೋಯ್ತು? ಎಲ್ಲೋಯ್ತು?
ಹ್ಞೂ, ಎಲ್ಲಾಯ್ತು?
ನಿನ್ನೆ ಸಾಯಂಕಾಲ ಆಗಿತ್ತು ಹಾವಿನ ಮರಿ ಬಾವಿಯಲ್ಲಿ ಬಿದ್ದಿರೋದು. ನಾವು ಅಷ್ಟೊತ್ತಿಗೆ ಅಂದರೆ ಬೆಳಿಗ್ಗೆ ಒಂದ್ಸರಿ ನೀರನ್ನು ತುಂಬೋದಿಲ್ಲ, ಈಗ ಸೆಕೆಗೆ ಬಿಸಿಯಾಗ್ಬಿಡ್ತದೆ ನೀರು. ಹಾಗಾಗಿ ತಂಪಾದ ನೀರನ್ನು ಅವಾಗಿಂದ ಅವಾಗೇನೆ ಸೈಕಂತ ಕುಡಿತಾ ಇರೋದು. ಸೊ ನೀರು ಎತ್ತಲಿಕ್ಕೆ ಅಂತ ಬಾವಿಯನ್ನು ನೋಡ್ತೀವಿ, ಎಂಥದ್ದು ಕಡ್ಡಿ ಥರ ಬಿತ್ಕೊಂಡಿರೋದು. ಅಂದರೆ ನಮ್ಮನೆ ಬಾವಿಯಲ್ಲೆಲ್ಲ ಕ್ಲೀನ್ ಇರ್ತದೆ, ಏನು ಕಸಗಡ್ಡಿ ಎಲ್ಲ ಬೀಳೋದಿಲ್ಲ, ಬಿದ್ರೂ ಈ ರೀತಿಯಾಗಿ ಕಂಡು ಬಿಡ್ತದೆ. ಹಾಗೆ ಏನೋ ಕಡ್ಡಿ ಥರ ಕಾಣಿಸ್ತಂತ ಅಂದ್ಬಿಟ್ಟು ನೋಡಿದ್ವಿ ನಾವು. ಆಮೇಲೆ ಅದು ಹಾವಿನ ಮರಿಯಾಗಿತ್ತು. ಸೊ ಬುಟ್ಟಿನೆಲ್ಲ ಬಿಟ್ಟು ಬಿಟ್ಟು ಎತ್ವಿ. ಆಮೇಲೆ ಅದನ್ನು ಮನೆ ಅಂಗಳದಲ್ಲಿ ಬಿಟ್ಟಿದ್ವಲ್ಲ ಫಸ್ಟ್ ಒಂದ್ಸರಿ ಅದನ್ನು ಸೇಫ್ ಮಾಡಲಿಕ್ಕೋಸ್ಕರ. ಮನೆ ಅಂಗಳದಲ್ಲಿ ಮತ್ತಲ್ಲಿ ನಾವು ರಾತ್ರಿ ಎಲ್ಲ ಓಡಾಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು ಭಯನೇ ಎಂತ ಹಾವೇನ ಅಂತ ಅಂದ್ಬಿಟ್ಟು ಅದನ್ನು ಒಂದು ಕಾಡಿನ ಹತ್ರ ಬಿಡುವಂಥ ಒಂದು ಪೈಪಲ್ಲಿ ಹಿಡಿದು ಆ ಕಡೆ ಬಿಡುವ ಅಂತೇಳಿ ರೆಡಿ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಹಾವು ಎಲ್ಲಿ ಮಾಯ ಆಗ್ಬಿಡ್ತು ಅಂತಲೇ ಕಾಣಿಸ್ಲಿಲ್ಲ ನೋಡಿ, ಒಂಥರ ವಿಚಿತ್ರ ಅನಿಸ್ಬಿಡ್ತು. ಸೊ ಅಲ್ಲಿ ಅಷ್ಟೊಂದು ಕ್ಲೀನ್ ಜಾಗ ಇತ್ತು. ಆಮೇಲೆ ಅಲ್ಲೆಲ್ಲ ಮತ್ತೆ ಕ್ಲೀನಾಗಿ ಹುಡುಕಿದ್ವಿ, ಎಲ್ಲೂ ಕೂಡ ಕಾಣಿಸ್ಲಿಲ್ಲ ನಮಗೆ. ಸಡನ್ನಾಗಿ ಅದೊಂಥರ ಮಾಯನಾಗ್ಬಿಡ್ತು ನೋಡಿ. ಆಮೇಲೆ ಮತ್ತೇನು ಹುಡುಕ್ಲಿಕ್ಕೆ ಹೋಗಲಿಲ್ಲ. ಸೊ ಎಲ್ಲೋಯ್ತು ಅಂತ ಗೊತ್ತಾಗಲೇ ಇಲ್ಲ ಕೊನೆ ಕ್ಷಣದಲ್ಲಿ. ಹೀಗಾಯಿತು ನೋಡಿ.
ಇವಾಗ ವಿಡಿಯೋದಲ್ಲಿ ಬರ್ತಾ ಇರುವವರಿಗೆ ಕುಮಟಾ ಕಾಗಲ್ಲ ಇತ್ತು. ಸೊ ಈ ಸೀಸನ್ ಬಂತು ಅಂತಂದರೆ ನಮ್ಮೂರಿಗೆ ಒಣಮೀನನ್ನೆಲ್ಲ ತರ್ತಾನೆ ಇರ್ತಾರೆ. ಸೊ ನಾವು ಯಾವಾಗಲೂ ತಗೊಳ್ತಾ ಇರ್ತೀವಿ ಇವ್ರ ಹತ್ರ. ಮತ್ತು ನಾನು ಲಾಸ್ಟ್ ಟೈಮ್ ಒಂದ್ಸರಿ ಇವರನ್ನು ವಿಡಿಯೋದಲ್ಲಿ ತೋರಿಸಿದಾಗ ಅವ್ರ ಕಡೆ ನಮ್ಮ ಚಾನಲ್ ವ್ಯೂವರ್ಸ್ ಎಲ್ಲ ಇದ್ದವಾಗ ವಿಡಿಯೋದಲ್ಲಿ ಬಂದಿರುವಂಥ ಸುದ್ದಿಯನ್ನೆಲ್ಲ ಕೇಳ್ತಾ ಇದ್ದಂತೆ. ಸೊ ಅದನ್ನೆಲ್ಲ ಮಾತಾಡ್ಕೊಳ್ತಾ ಇದ್ದರು. ಸೊ ನಮ್ಮೆಲ್ರಿಗೂ ಕೂಡ ಈ ವ್ಯಕ್ತಿ ತುಂಬ ಇಷ್ಟ ಆಗ್ತಾರೆ. ಯಾಕೆಂತಂದರೆ ಅವರು ಯಾವಾಗಲೂ ಅಷ್ಟೇ ತುಂಬ ನಗು ಮುಖದಿಂದ ಮಾತಾಡಿಸ್ತಾ ನಗಾಡ್ತಾ, ಸೊ ಒಂಥರ ತುಂಬ ಒಳ್ಳೆ ಮನಸ್ಸಿನ ವ್ಯಕ್ತಿ. ಹಾಗೆ ನಾವೆಲ್ಲ ಕಾಗಲಕ್ಕ ಅಂತಲೇ ಕರಿತೀವಿ ಅವರನ್ನು.
ಈಗ ಈಗ ಹೊಡಿಬೇಡಮ್ಮ, ಈಗ ಅದು
ಹ್ಞೂ
ಈಗಲ್ಲ, ನಾಳೆಗೆ ಹಾಕೋನು.
ತಕ, ಅದು ಹೊಡಿ, ಅದು ಹೊಡಿ ಅಂದ ತಂಗಿ.
ಹಾಂ, ಎಂತ ಇದು ಮಾಡ್ಕೊಂಬಕ್ಕಿಲ್ವಾ?
ನಮ್ಮ ಬದಿಗೆಲ್ಲ ಕೇಳ್ತಾರೆ ಕೇಳ್ತಾರೆ.
ಹಾಂ, ಕಡೆಗೆ ನೀನು ಕಿಡ್ನಾಪ್ ಮಾಡ್ಕೊಂಡು ಹೋಗೋರು
ಅದೇ ಅದಕ್ಕೆ ಹೇಳುದು, ಕಿಡ್ನಾಪ್ ಮಾಡ್ತಾರಲ್ಲ.
ಅಲ್ಲೇ. ಇವತ್ತು
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಕಾಗಲಕ್ಕ ಒಣಮೀನು ಬಂದಿದೆ.
ಅಯ್ಯ, ಇದು ಹೆಂಗೆ ಇದು?
ಇದು 100 ರೂಪಾಯಿಗೆ ಹತ್ತು ಮಗ.
ಏ ಬಂಗಡೆ ಏನ ಇದು?
ಹ್ಞೂ
ಉಲ್ಟಾ ತೋರ್ಸಕ ಮನೆ. ಹ್ಞೂ, ಚಲೋ. ಇದು ಮಳ್ಳಿನ?
ಹಾಂ,
ಇದು ಹೆಂಗಿದು?
ಇದು 100 ರೂಪಾಯಿಗೆ ಹತ್ತು ತಗೊಂಡ್ರು ನಿಮ್ಮ ದಡಪ್ಪ. ಎಂಟಂದಿದ್ದು ಹತ್ತು ಮಾಡ್ಕೊ ತಗೊಂಡು.
ಅಯ್ಯೋ,
ಹಾಂ, 500 ರೂಪಾಯಿಂದ ಇದ್ದು 500 ರೂಪಾಯಿಂದ ಅದು ತಗೊಂಡು.
ಹಾಂ ಹಾಂ,
ಹಾಂ,
ಮಾತಾಡ್ತೇನೆ, ನೀನು ತೋರಿಸ್ಬೇಕ.
ನನ್ ತೋರಿಸ್ಬೇಡ, ನೀನು ತೋರಿಸ.
ಕಾಗಲಕ್ಕ ಮೈ ತೋರ್ಸು.
ನನ್ ತೋರ್ಸ್ರೆ ನಮ್ಮ ಗಜ್ನಿ ಸಾವ್ಕಾರನ ಮಗಳೆಲ್ಲ ಕೇಳ್ತೇ ಬಿದ್ದಾರ.
ಏನೂ ಆಗುದಿಲ್ವೇ?
ಅದಕ್ಕೆ ಅದು ಪಾಪ ಎಟ್ಟೆಟ್ಟು ಕೊಡ್ತದ ಅಂತ ಹೇಳೋದು ಬೇಡವಾ? ಅತ್ಲ ಬದಿಗೆ ಹೋಗ್ಕೊಂಡು ಇಲ್ಲಿ ಇಟ್ಟು ತಗೊಂಡು ಹೋದ್ಲಲ್ಲ, ಅತ್ಲ ಕೊಡ್ತದೆ, ಹಂಗೆ ಕೊಡ್ತದೆ ಕೇಳೋರು, ಅದನ್ನೇ ಲಾಭ ಮಾಡ್ತದೆ ಕೇಳೋರು.
ಇಲ್ಲ, ಹಂಗೆಲ್ಲ ಹೇಳೋದಿಲ್ಲ. ಎಟ್ಟು ಕೊಡ್ತದಂದು ಹೇಳ್ಬೇಕಾರೆ ಅದು ಬೇಕಾರೆ ಬಿಡು.
ಹಾಂ,
250 ರೂಪಾಯಿ ಕೊಡ್ತಾವ ನಂದು ಹೇಳ್ತೇನೆ ನಾನು.
ಅದರ್ನ.
ಹಾಂ, ಸಟ್ಲಿನ ಅದು ಬೇಕಾದ್ರೆ ಹೇಳು, ಅವ್ರಿಗೆ ಗೊತ್ತಾಗಬೇಕು ಅಲ್ಲಂತಮ್ಮ,
ಹಾಂ
ಹೌದು.
ನಂಗೇನು ಸಿಕ್ಕುದಿಲ್ಲ ಅದರಲ್ಲಿ.
ಹ್ಞೂ, ಬೇಡ.
ಹಾಂ, 250 ರೂಪಾಯಿ ಆಯ್ತಾ?
ಹಾಂ
250 ರೂಪಾಯಿ ಸಟ್ಲಿಗೆ ಆಯ್ತಾ ಹೇಳು.
ನಿನ್ ಮಗಳೆಲ್ಲ ನೋಡುರು
ಗಂಜಿ ಸಾವ್ಕಾರದ ಮಗಳು ನೋಡ್ಬೇಕು, 250 ರೂಪಾಯಿ ಕೊಟ್ಟರ ಅನ್ಬೇಕು.
ಹ್ಞೂ.
ಅಲ್ವೇ? ನಿನ್ ಮಗಳು ನೋಡುದು ಒಂದೇ.
ಯಾರು?
ನಿನ್ ಮಗಳು.